ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯ. ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯ. ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯ. ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯ. Happy Women's Day, Happy Women's Day, Happy Women's Day, Happy Women's Day. ಪ್ರತಿ ಮಾರ್ಚಿನಲ್ಲಿ ನಾವು 8ನೇ ತಾರೀಖಿನಲ್ಲಿ ಆಚರಣೆ ಮಾಡುವೆವು ನಮ್ಮ ಹಬ್ಬವ. ತಾಯಾಗಿ ಮಮತೆ ತೋರಿ, ಒಡ ಹುಟ್ಟಿ ಸ್ನೇಹ ತೋರಿ, ಸತಿಯಾಗಿ ಪ್ರೀತಿ ಕೊಟ್ಟ ಸಂಭ್ರಮ. ಹೆಣ್ಣೆಂಬ ಸಂಭ್ರಮ, ನಮ್ಮ ಪ್ರೀತಿ ಅನುಪಮ. ನಾವೆಲ್ಲ ಒಂದು, ನಾವೆಲ್ಲ ಎಂದು, ಯಾರಿಗಿಲ್ಲ ಕಮ್ಮಿ, ನಾವ್ಯಾರಿಗಿಲ್ಲ ಕಮ್ಮಿ. ಸಮಾನತೆಯ ಹಕ್ಕು ಸಾರುವ ಈ ದಿನ. Happy Women's Day, Happy Women's Day, Happy Women's Day.
ಎಲ್ಲರಿಗೂ ಶರಣು ಶರಣಾರ್ಥಿ. ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲರಿಗೂ ಹಾಗೂ ನನ್ನ ತಾಯಿಯ ಸಮಾನನಾಗಿರುವ ತಾಯಂದಿರಿಗೆ ಹಾಗೂ ನನ್ನ ಸಹೋದರಿಯರೇ ಮತ್ತು ನನ್ನ ಮುದ್ದು ಮಕ್ಕಳೇ, ಎಲ್ಲರಿಗೂ ಶುಭ ಸಂಜೆ ಹಾಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಮಹಿಳಾ ದಿನಾಚರಣೆ ಕುರಿತಂತೆ ಒಂದೆರಡು ಮಾತುಗಳನ್ನು ಹೇಳಲು ಇಷ್ಟಪಡುತ್ತೇನೆ. ಯತ್ರ ನಾರ್ಯಸ್ತು ಪೂಜ್ಯಂತೆ ತತ್ರ ರಮಯಂತೆ ದೇವತಾ. ಇದರ ಅರ್ಥ, ಎಲ್ಲಿ ಸ್ತ್ರೀಯರಿಗೆ ಗೌರವ ಸನ್ಮಾನ ದೊರೆಯುತ್ತವೆಯೋ ಅಲ್ಲಿ ದೇವತೆಗಳು ಪ್ರಸನ್ನರಾಗುತ್ತಾರೆ. ಯತ್ರ ತಾಸ್ತು ನ ಪೂಜ್ಯಂತೆ ಸರ್ವ ಸತ್ರ ಫಲಂ ಕ್ರಿಯಾ. ಯಾವ ಮನೆಯಲ್ಲಿ ಸ್ತ್ರೀಯರಿಗೆ ಗೌರವಿಸಲ್ಪಡುವುದಿಲ್ಲವೋ ಅಲ್ಲಿ ಮಾಡುವ ಎಲ್ಲ ಯಜ್ಞ ಪೂಜೆಗಳು ನಿಷ್ಫಲವಾಗುತ್ತವೆ. ನಮ್ಮ ಹಿಂದೂ ಪರಂಪರೆಯಲ್ಲಿ ಹೇಳಿದ್ದಾರೆ. ಹೆಣ್ಣು ಸಮಾಜದ ಕಣ್ಣು. ಬದುಕಿನ ಎಲ್ಲಾ ಸವಾಲುಗಳನ್ನು ಎದುರಿಸಿ ನಿಲ್ಲುವ ಗಟ್ಟಿಗಿತ್ತೆ ಆಕೆ. ಅದಕ್ಕೆ ಹೇಳುವುದು, ನಿನಗೆ ಬೇರೆ ಹೆಸರು ಬೇಕೆ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ ಎಂದು. ಮಹಿಳೆ ಎಂದರೆ ಸ್ಫೂರ್ತಿ, ಮಹಿಳೆ ಎಂದರೆ ಜ್ಯೋತಿ, ಮಹಿಳೆ ಎಂದರೆ ಸೌಂದರ್ಯದ ಗಣಿ, ಮಹಿಳೆ ಎಂದರೆ ಸಹನಾಮೂರ್ತಿ. ಈ ರೀತಿ ಎಷ್ಟು ಪದಗಳಿಂದ ಆಕೆಯನ್ನು ವರ್ಣಿಸಿದರೂ ವರ್ಣಾತೀತಳು.
ಮಾರ್ಚ್ 8 ವಿಶ್ವ ಮಹಿಳಾ ದಿನ. ಸಾಂಸ್ಕೃತಿಕ, ಆರ್ಥಿಕ, ರಾಜಕೀಯ, ರಾಷ್ಟ್ರೀಯ, ಜನಾಂಗೀಯ, ಭಾಷಾವಾರು ಹೀಗೆ ಎಲ್ಲಾ ಕ್ಷೇತ್ರಗಳಲ್ಲೂ ತಮ್ಮದೇ ಆದ ಛಾಪನ್ನು ಮೂಡಿಸಿರುವ ಮಹಿಳೆಯರ ಪ್ರಗತಿಯನ್ನು ಗುರುತಿಸಿ ಈ ದಿನವನ್ನು ಅವರಿಗೆ ಅರ್ಪಿಸಲಾಗಿದೆ. ಇಂದು ಬರೀ ಹಬ್ಬವಲ್ಲ, ಮಹಿಳೆಯರ ತನ್ನ ಹಕ್ಕನ್ನು ಪಡೆಯಲು ಹೋರಾಟಗೈದ ಯಶೋಗಾಥೆಯ ಪ್ರತೀಕ. ಸಂಯುಕ್ತ ರಾಷ್ಟ್ರಗಳೆಲ್ಲ ಒಂದಾಗಿ 1975 ಮಾರ್ಚ್ 8ರಂದು ವಿಶ್ವ ಮಹಿಳಾ ದಿನವನ್ನು ಆಚರಿಸಲು ಪ್ರಾರಂಭಿಸಿದರು. ಜಗತ್ತು ಮಹಿಳಾ ಸಾಧಕರಿಂದ ತುಂಬಿದೆ. ರಾಜಕೀಯ, ಕಲೆ, ವಿಜ್ಞಾನ, ಕಾನೂನು ಇತ್ಯಾದಿ ಕ್ಷೇತ್ರಗಳಲ್ಲಿ ಪ್ರಗತಿ ಸಾಧಿಸಿದ್ದಾರೆ. ಕೇವಲ ಯಶಸ್ಸಿನ ಕನಸು ಕಾಣದೆ ಅದಕ್ಕಾಗಿ ದುಡಿದು ಸಾಧಿಸಿದ ಮಹಿಳೆಯರು ಜಗತ್ತಿನಾದ್ಯಂತ ನಮ್ಮಲ್ಲೇ ಇದ್ದಾರೆ. ಸ್ತ್ರೀಯಿಂದಲೇ ಪುರುಷನಿಗೆ ಸುಖ ಶಾಂತಿ, ಸ್ತ್ರೀಯಿಂದಲೇ ಪುರುಷನಿಗೆ ಸುಖ ಶಾಂತಿ. ಸ್ತ್ರೀ ಒಲಿಯದೆ ಪುರುಷನಿಗೆ ಎಲ್ಲಿದೆ ಸದ್ಗತಿ? ಅರಿಯದಾದರೂ ಈ ನಿಜ ಸಂಗತಿ, ಅರಿಯದಾದರೂ ಈ ನಿಜ ಸಂಗತಿ. ಗರ್ಭದಲ್ಲಿ ಮಾಡುತ್ತಿಹರು ಅವಳ ಅವನತಿ, ಗರ್ಭದಲ್ಲಿ ಮಾಡುತ್ತಿಹರು ಅವಳ ಅವನತಿ. ನಶಿಸುತ್ತಿದೆ ಸ್ತ್ರೀ ಕುಲದ ಸಂತತಿ, ನಶಿಸುತ್ತಿದೆ ಸ್ತ್ರೀ ಕುಲದ ಸಂತತಿ. ಇನ್ನಾದರೂ ಮಾಡಬೇಕಾಗಿದೆ ಮನುಜನದಲ್ಲಿ ಜಾಗೃತಿ, ಇನ್ನಾದರೂ ಮಾಡಬೇಕಾಗಿದೆ ಮನುಜನಲ್ಲಿ ಜಾಗೃತಿ. ನಾವು 21ನೇ ಶತಮಾನದಲ್ಲಿ ಇದ್ದೇವೆ. ಆದರೂ ಇವತ್ತು ಕೆಲವು ಕಡೆ ಕೇಳಲ್ಪಡ್ತೀವಿ, ಮಗು ಹುಟ್ಟಿತು ಎಂದರೆ ಹೆಣ್ಣು ಅಥವಾ ಗಂಡು ಎಂದು ಕೇಳುತ್ತಾರೆ. ಇವತ್ತು ಕೆಲವು ಕಡೆ ಎಲ್ಲೋ ಹೆಣ್ಣು ಹುಟ್ಟಿದರೆ ಪೀಡೆ ಹುಟ್ಟಿತು ಎನ್ನುವರು, ಗಂಡು ಹುಟ್ಟಿದರೆ ಪೇಡೆ ಹಂಚುವರು, ಹೆಣ್ಣು ಹುಟ್ಟಿದರೆ ಹೊರೆ ಎನ್ನುವರು, ಗಂಡು ಹುಟ್ಟಿದರೆ ದೊರೆ ಬಂದ ಎನ್ನುವರು, ಹೆಣ್ಣು ಹುಟ್ಟಿದರೆ ಹುಣ್ಣು ಎನ್ನುವರು, ಗಂಡು ಹುಟ್ಟಲು ಹೊನ್ನ ಬಂತು ಎನ್ನುವರು. ಗಂಡಸಿಗೆ ಸರಿಸಮನಾಗಿ ದುಡಿಯುವಳು ಹೆಣ್ಣು. ಅಂದಿನ ಕಿತ್ತೂರು ರಾಣಿ ಚೆನ್ನಮ್ಮ ಒಬ್ಬಳು ಹೆಣ್ಣು, ಇಂದಿನ ನಮ್ಮ ನಿರ್ಮಲಾ ಸೀತಾರಾಮ ಒಬ್ಬಳು ಹೆಣ್ಣು. ಅಂದಿನ ಒನಕೆ ಓಬವ್ವ ಒಂದು ಹೆಣ್ಣು, ಇಂದಿನ ನಮ್ಮ ಸಾಲು ಮರದ ತಿಮ್ಮಕ್ಕ ಒಂದು ಹೆಣ್ಣು. ಹೆಣ್ಣು ಇಲ್ಲದೆ ಗಂಡು ಬಂದಂತಾದರೂ ಎಲ್ಲಿಂದ ಅಂತ ಆಧುನಿಕ ವಚನ ನನಗೆ ನೆನಪಿಗೆ ಬರುತ್ತದೆ. ಜೀವ ಕೊಡುವ ತಾಯಿಯಾಗಿ, ಧೈರ್ಯ ತುಂಬುವ ಅಕ್ಕನಾಗಿ, ಕರುಣೆ ತೋರುವಳು ತಂಗಿಯಾಗಿ, ಜೀವನಕ್ಕೆ ದಾರಿ ದೀಪವಾಗುವ ಹೆಂಡತಿಯಾಗಿ, ಮನೆ ಮನಗಳ ಬೆಳೆಸುವ ಮಗಳಾಗಿ, ಆತ್ಮೀಯ ಗೆಳತಿಯಾಗಿ, ಪ್ರತಿ ಹೆಜ್ಜೆ ಜೊತೆಯಾಗಿ ಬರುವಳು ಹೆಣ್ಣು. ಹೆಣ್ಣಾಗಿ ಹುಟ್ಟಿದಕ್ಕೆ ನಾವೆಲ್ಲರೂ ಹೆಮ್ಮೆ ಪಡೋಣ. ಒಬ್ಬ ಹೆಣ್ಣಿಗೆ ತಾಯಿಯ ಸಂಸ್ಕಾರ ಮತ್ತು ಗಂಡನ ಸಹಕಾರ ಇತ್ತು ಅಂದರೆ ಅವಳು ಎಲ್ಲ ಏನಂತರೂ ಸಾಧಿಸಬಹುದು ಅನ್ನೋದು ಒಂದು ಉದಾಹರಣೆ ನಿಮ್ಮ ಮುಂದೆ ಎಲ್ಲರಿಗೂ ಹೇಳ್ಪಡಲು ಇಷ್ಟಪಡುತ್ತೇನೆ.
ಒಂದು ಹೆಣ್ಣಿಗೆ ತಾಯಿಯ ಸಂಸ್ಕಾರ ಮತ್ತು ಗಂಡನ ಸಹಕಾರ ಇತ್ತು ಅಂದರೆ ಏನೆಲ್ಲ ಮಾಡಬಹುದು ಅಂತ ಒಂದು ಉದಾಹರಣೆ ನಿಮ್ಮ ಮುಂದೆ ಹೇಳಲು ಇಷ್ಟಪಡುತ್ತೇನೆ. ಒಬ್ಬಳು ಮಹಿಳೆ ಚೆನ್ನಾಗಿ ಓದ್ತಾಳ, ಇಂಜಿನಿಯರ್ ಆಗ್ತಾಳ, ಚೆನ್ನಾಗಿ ರಿಸಲ್ಟ್ ಪಾಸ್ ಆಗಿ ಬರ್ತದ. ಅವಳಿಗೆ ಗಂಡನ ಮನೆಗೆ ಮದಿಯಾಗಿ ಮದಿ ಮಾಡಿ ಕೊಡ್ತಾರ. ಆದ್ರೆ ಗಂಡನ ಮನೆ ಎಂತಲ್ಲಿದ್ದದ ಅಂದ್ರೆ ಕೆಟ್ಟ ಒಂದು ಹಳ್ಳಿ ಇರ್ತದಲ್ಲಿ. ಆ ಹಳ್ಳಿ ಒಳಗೆ ಹೋಗ್ತಾಳೆ. ಇದು ಹೆಂಗ್ ಇದ್ ಮಾಡ ಬಾಳ್ವೆ ಮಾಡ್ಬೇಕು ಇಲ್ಲಿ ನಾನು ಅಂತಂದು ಅನಿಸ್ತದ ಆಕೆಗೆ. ಆದ್ರೂ ಆಕಿ ಒಂದು ಇಂಜಿನಿಯರ್ ಪಾಸ್ ಆಗಿದ್ದಕ್ಕ ಅವಳು ಅಪ್ಲೈ ಮಾಡಿರ್ತಾಳ. ಅಲ್ಲಿ ಎಲ್ಲಿ ಅಪ್ಲೈ ಮಾಡಿದಾಳ ಅಂದ್ರೆ ಇನ್ಫೋಸಿಸ್ ಕಂಪನಿದಾಗ ಒಂದು ಜಾಬ್ ಅಪ್ಲೈ ಮಾಡ್ತಾಳ. ಅವಳು ಜಾಬಿನಲ್ಲಿ ಸೆಲೆಕ್ಟ್ ಆಗ್ತಾಳ. ಅವಳಿಗೆ ಲೆಟರ್ ಬರ್ತದ, ನೀವು ಸೆಲೆಕ್ಟ್ ಆಗಿರಿ ಜಾಬ್ನಲ್ಲಿ, ಬಂದು ಜಾಯಿನ್ ಆಗ್ರಿ ಅಂತಂದು. ಅದು ಬಂದು ಗಂಡಗ್ ಲೆಟರ್ ಕೊಡ್ತಾಳ. ಗಂಡ ನೋಡಿ ಅದು ಹರಿದು ಹಾಕ್ಬಿಡ್ತಾನ. ಬೆಂಗಳೂರು ಹೋಗಿ ಕೆಲಸ ಮಾಡೋದು ಬೇಡ, ಮನ್ಯಾಗ ನಮ್ ಪದ್ಧತಿ ಇಲ್ಲ ಈ ರೀತಿ ಮಗಳಿಗೆ, ಹೆಣ್ಮಗಳಿಗೆ ಹೊರಗೆ ಕಳಿಸಿ ದುಡಿಯೋದು, ನೀನು ಹೊಲ ಮನಿ ಕೆಲಸ ಮಾಡು ಅಂತ ಹೇಳ್ತಾನ ಗಂಡಿದ್ದವ. ಆ ಹೆಣ್ಮಗಳಿಗೆ ಏನ್ ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ. ಅವಾಗ ತಾಯಿಗೆ ಫೋನ್ ಮಾಡ್ತಾಳ. ತಾಯಿ ಇದ್ದಕ್ಕೆ ಹೇಳ್ತಾಳ, ಎಲ್ಲಾ ವಿಷಯನು ತಾಯಿಗೆ ತಿಳಿಸ್ತಾಳ. ತಾಯಿ ಇದ್ದಕ್ಕೆ ಏನ್ ಹೇಳ್ತಾಳ? ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗು. ತಾಯಿ ಏನತ್ತಾಳ? ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗು, ನೀನು ಅಲ್ಲಿ ಚೆನ್ನಾಗಿ ಸಂಸಾರ ಮಾಡಿದ್ರೆ ಮಾತ್ರ ನಾವು ನಾಲ್ಕು ಜನರ ಮುಂದೆ ತಲೆ ಎತ್ತಿ ನಿಲ್ಲಬಹುದು, ನಡೆಯಬಹುದು, ಇಲ್ಲ ಅಂದ್ರೆ ನಮ್ ಬದುಕಲ್ ಬಿಡಂಗಿಲ್ಲ ಅಂತಂದು ಅವ್ರು ಹೇಳ್ತಾರ. ಈ ರೀತಿಯಾಗಿ ಒಬ್ಬ ತಾಯಿಯಾಗಿ ಒಬ್ಬ ಮಹಿಳೆಗೆ ಸಂಸ್ಕಾರ ಕೊಟ್ಲಂದ್ರ ಅವಳು ಬಹಳ ಬಂಗಾರ ಆಗ್ತದಂತ ನನ್ನ ಅನಿಸಿಕೆ. ಇದರಿಂದ ಆ ಹೆಣ್ಮಗಳು ಏನ್ ಮಾಡ್ತಾಳ, ಬರಡು ಭೂಮಿಯಲ್ಲಿ ಗಂಡ ಹೇಳಿರ್ತಾನೆ ಹೊಲ ಮನೆ ಕೆಲಸ ಮಾಡಂತಂದು, ಆ ಬರಡು ಭೂಮಿಯಲ್ಲಿ ಹೊಲ ಮನೆ ಕೆಲಸ ಮಾಡ್ಲಿಕ್ಕೆ ಕಷ್ಟಪಟ್ಟು ಸಾಲ ಸೋಲ ಮಾಡಿ ಆರಂಭ ಮಾಡ್ತಾಳ. ಹೊಸ ಹೊಸದ್ರಲ್ಲಿ ಬಾಳ ಎಲ್ಲ ಚೆನ್ನಾಗಿ ಆಯ್ತು, ಚೆನ್ನಾಗಿ ದಾಳಿಂಬೆ ಬೆಳೆ ಬಂತು. ಇದೇ ರೀತಿ ದಿನ ದಿನಕ್ಕೆ ಬೆಳೆದ ಬೆಳೆ ಚೆನ್ನಾಗಿ ಎಕ್ಸ್ಪೋರ್ಟ್ ಬಿಸ್ನೆಸ್ನು ಆಯ್ತು. ಒಂದ್ಸಲ ಬೆಳೆದ ಬೆಳೆಗೆ ವಾಪಸ್ ರಿಜೆಕ್ಟ್ ಆಗಿ ವಾಪಸ್ ಬಂತು. ಆಕೆಗೆ ಏನ್ ಮಾಡ್ಬೇಕಂತ ಗೊತ್ತಾಗ್ಲಿಲ್ಲ. ಮೇಲಿನ ದಪ್ಪಂತ ಒಗ್ದಂಗ ಆಗ್ಬಿಡ್ತು. ಬಹಳ ಅವಳಿಗೆ ಲಾಸ್ ಆಯ್ತು ಬಿಸ್ನೆಸ್ದಾಗ. ಕುಂತ್ಲು ಕೂಡಣ ಗಂಡ ಬಂದು ಸಹಕಾರ ಮಾಡ್ತಾನ. ಏನಾಗಿಲ್ಲ, ಈಗ್ನು ನಿಂದು ಇನ್ನೊಂದು ಹೆಜ್ಜೆ ನೀ ಇಡ್ಬೋದು, ನಿನಗ್ ನಾನ್ ಸಹಕಾರ ಮಾಡ್ತೀನಿ, ಅದಕ್ಕೆ ಏನ್ ಖರ್ಚಾಗ್ತದ ನಾನ್ ಮತ್ತೆ ಸೋಲ ಸೋಲ ಮಾಡ್ತೀನಿ. ಆ ಭೂಮಿ ತಾಯಿ ಇನ್ನೊಂದ್ಸಲ ನಮ್ ಕೈ ಹಿಡಿದು ಬೆಳೆದಳು ಅಂತಂದ್ರ ನಮ್ಮ ಹಣೆ ಬಾರ ನೋಡೋಣ ಅಂತಂದು ತಾಯಿ ಗಂಡ ಸಹಕಾರ ಮಾಡಿ ಮಾಡ್ತಾನ. ಚೆನ್ನಾಗಿ ಬೆಳೆ ಬೆಳ್ತದ. ನಾ ಹೇಳೋದ್ ಉದ್ದೇಶ ಅಂದ್ರ ಗಂಡನಿಗೂ ಸಹಕಾರ ಎಷ್ಟು ಇಂಪಾರ್ಟೆಂಟ್ ಅದ ಹೆಣ್ಮಕ್ಳಿಗೆ ಅನ್ನೋದು ನಾನ್ ಹೇಳ್ತಾ ಇರೋದು. ಚೆನ್ನಾಗಿ ಬೆಳೆ ಬೆಳ್ತದ, ಎಲ್ಲ ಬರ್ತದ. ಅವಳು ಯಾರು ಮತ್ತಾರು ಅಲ್ಲ, ನಮ್ಮ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಕವಿತಾಳ್ ಊರಿನ ಒಬ್ಬಳು ಕವಿತಾ ಮಿಶ್ರಾ ಅನ್ನೋದು ಕತೆ ಇದು. ಅವಳು ಒಂದು ರಾಷ್ಟ್ರ ಪ್ರಶಸ್ತಿ, 4 ಒಂದು ಅಂತಾರಾಷ್ಟ್ರೀಯ ಪ್ರಶಸ್ತಿ, 4 ರಾಷ್ಟ್ರ ಪ್ರಶಸ್ತಿ, 16 ರಾಜ್ಯ ಪ್ರಶಸ್ತಿ ಸಿಕ್ಕದಳ ಅವಳಿಗೆ. ಅವಳಂಗ ನಾವು ಒಂದ್ ಏನಾದ್ರೂ ಸಾಧಿಸೋಣ, ಇನ್ ಮುಂದೆ ನಾನು ಒಳಗ್ ಕುಂದ್ರದೆ ಹೊರಗ್ ಬಂದು 4 ಜನರು ಬೆರೆತು ಕೆಲಸ ಮಾಡೋಣ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊತೀನಿ. ನಾನು ಕಮಲ ಕೆಸರಲ್ಲಿ ಆಡ್ಬೇಕಾ ಅಥವಾ ಬಳ್ಳಿಯಲ್ಲಿ ಆಡ್ಬೇಕಾ? ಎಲ್ಲಿ ಆಡ್ಬೇಕು ಕೆಸರು? ಇದು ಕಮಲ, ಕಮಲ ಎಲ್ಲಿ ಅರಳ್ಬೇಕು? ಕೆಸರಲ್ಲಿ ಆಗೋದಲ್ಲ. ಅದೇ ರೀತಿ ಮಲ್ಲಿಗೆ ಬಳ್ಳಿಯಲ್ಲಿ ಅರಳ್ಬೇಕಾ ಕೆಸರಲ್ಲಿ ಅರಳ್ಬೇಕಾ? ಬಳ್ಳಿಯಲ್ಲಿ ತಾನೇ. ಹಂಗೆ ಒಂದು ಫೇರ್ ಅಂಡ್ ಲವ್ಲಿ ಅಡ್ವರ್ಟೈಸ್ ಬರ್ದು ಬರ್ತಾರ, ಕಮಲಕ್ ಹೇಳ್ತಾರ, ಕಮಾನ್ ನೀನು ಕೆಸರಲ್ಲಿ ಇರಬಾರ್ದು, ಫೇರ್ ಅಂಡ್ ಲವ್ಲಿ ಕಾಲ ಈಗ ಇದು ಕಮಲ ಮಲ್ಲಿಗೆ ಆಗ್ಬೇಕಂತ ಹೊರಟ್ರ ಅದು ಬಳ್ಳಿಯಲ್ಲಿ ಕೂತ್ರ ಅದು ಅರಳುತ್ತೋ ಅಥವಾ ಬಾಡ್ತದೋ? ಬಾಡ್ತದ. ಅದೇ ರೀತಿ ಮಲ್ಲಿಗೆ ಹೋಗಿ ಕೆಸರಿನಲ್ಲಿ ಹಾಕಿದ್ರ ಅದು ಏನಾಗ್ತದ? ಕೊಳಿತದ ತಾನೇ. ನಾವು ನಾವಾಗಿ ಅರಳದೆ ಅದು ಪ್ರಕೃತಿಯ ನಿಯಮ. ನಾವು ಮಾಡ್ತಿರೋದು ಅದೇ. ನಾವು ನಾವಾಗಕ್ಕೆ ಬಿಡಲ್ಲ ಜನರು. ನಾವು ಏನೇ ಮಾಡ್ಲಿ ಅದಕ್ಕೊಂದು ಹೆಸರು ಇಡ್ತಾರೆ, ಹೆಸರು ಇಡ್ತಾರೆ ಅಂತಂದು ಹಿಂದಕ್ಕೆ ಸರಿಯದೆ ನಾವು ಎಲ್ಲರೂ ಮುಂದಕ್ಕೆ ಹೋಗಿ ನಾವು ಎಲ್ಲಿದ್ದೇವೆ, ಅಲ್ಲಿಯ ಪರಿಸರ, ಅಲ್ಲಿಯ ದೇಶ, ಅಲ್ಲಿಯ ಸಂಸ್ಕೃತಿ, ಅಲ್ಲಿಯ ವೃತ್ತಿ, ಅದನ್ನೇ ನಾವು ಅರಿತು ಕಾಯಕವೇ ಕೈಲಾಸ ಎಂದು ಬಸವಣ್ಣವರು ಹೇಳಿದಂಗ ಅದನ್ನೇ ಪ್ರೀತಿಸ್ಬೇಕು, ಅದರಲ್ಲೇ ಅರಳಬೇಕು. ಇದನ್ನು ಹೇಳುವ ಉದ್ದೇಶ ಏನಂದ್ರೆ, ನಾವೆಲ್ಲರೂ ಮಹಾದೇವಿ ಅಕ್ಕನ ಬಳಗ ಅಂತ ಮಾಡಿದ್ದೀವಿ. ಇದರ ಉದ್ದೇಶ ನಮ್ಮ ಕೈಲಾದಷ್ಟು ಸಮಾಜ ಸೇವೆ ಮಾಡೋಣ. ಬಸವಣ್ಣ ಹೇಳ್ದಂಗ ಈ ಕೆಲಸ ಸ್ಟಾರ್ಟ್ ಮಾಡಿದ್ದೀವಿ, ಅದನ್ನು ಪ್ರೀತಿಸೋಣ ಮತ್ತು ರಾಯಚೂರು ಜಿಲ್ಲೆಗೆ ಹಟ್ಟಿ ಮಹಾದೇವಿ ಅಕ್ಕನ ಬಳಗ ಅರಳಿಸೋಣ. ನಾವೆಲ್ಲರೂ ಒಂದಾಗಿ ಈ ಕೆಲಸ ಕೈ ಜೋಡಿಸಿದ್ರೆ ಮಾತ್ರ ಅದು ಸಾಧ್ಯ. ಇವತ್ತಿನ ದಿನ ನಾವೆಲ್ಲರೂ ಸಂಕಲ್ಪ ಮಾಡೋಣ, ಮುಂದೆ ಬರುವ ಮಹಿಳಾ ದಿನಕ್ಕಿಂತ ಮುಂಚೆ ಏನಾದರೂ ಒಂದು ಒಳ್ಳೆ ಕಾರ್ಯಕ್ರಮ ಮಾಡೋಣ. ಈ ಬಸವ ಸಮಿತಿ ಸಂಗಮೇಶ್ವರನ ದೇವರ ಸಂಕಲ್ಪ ನೆರವೇರಿಸಲಿ ಎಂದು ನಾವು ಎಲ್ಲರೂ ಕೇಳ್ಕೊಳ್ಳೋಣ ಸಂಗಮೇಶ್ವರ ಹತ್ರ. ಹೆಣ್ಣು ತಾಯಿಯಾಗಿ ಜನ್ಮ ಕೊಟ್ಟು ಪೋಷಕಳಾಗಿ ತನ್ನೆಲ್ಲ ಬೇಕು ಬೇಡಗಳನ್ನು ಬದಿಗಿಟ್ಟು ಪಾಲನೆ ಪೋಷಣೆ ಮಾಡುವ ತ್ಯಾಗಮಯಿ. ಸರಸ್ವತಿಯಾಗಿ ಶಿಕ್ಷಣ ಕೊಟ್ಟು ಅನ್ನಪೂರ್ಣೆಯಾಗಿ ಹಸಿದವರ ಹೊಟ್ಟೆ ತುಂಬಿಸಿ ಸಂಸಾರದ ಕಣ್ಣಾಗಿ ಸಂಸಾರದ ದೋಣಿಯನ್ನು ಕಷ್ಟ ಕಾರ್ಪಣ್ಯಗಳೆಂಬ ಅಲೆಗಳನ್ನು ಎದುರಿಸಿ ಬದುಕನ್ನು ಸಾರ್ಥಕಗೊಳಿಸುವ ಸಾರಥಿಯಾಗಿ ಪ್ರತಿ ವ್ಯಕ್ತಿಯ ಯಶಸ್ಸಿನ ಹಿಂದೆ ಇರುವ ನಿಸ್ವಾರ್ಥ ತ್ಯಾಗಮಯಿ ಆ ತಾಯಿ ಕ್ಷಮಾಧರಿತಿ. ತಾಯಿ ಹೃದಯದ ಎಲ್ಲಾ ಮಹಿಳೆಯರಿಗೆ ನನ್ನ ಗೌರವಪೂರ್ವಕ ನಮನಗಳನ್ನು ಸಲ್ಲಿಸುತ್ತಾ, ಇಂತಹ ಮಹೋನ್ನತ ಗುಣದ ಹೆಣ್ಣಾಗಿ ಹುಟ್ಟಿದ್ದಕ್ಕೆ ನಾವು ಹೆಮ್ಮೆ ಪಡೋಣ ಅಂತ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ಧನ್ಯವಾದಗಳು.
ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯ. ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.